ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋದಲ್ಲಿ ಇವತ್ತೊಂದು ಭಾವನಾತ್ಮಕವಾದಂಥ ಸನ್ನಿವೇಶವನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇಂತಹ ಸನ್ನಿವೇಶ ಯಾರ ಬದುಕಲ್ಲೂ ಕೂಡ ಎದುರಾಗಬಾರ್ದು ಅಥವಾ ಯಾರ ಬದುಕಲ್ಲೂ ಇಂಥದ್ದೊಂದು ಪ್ರಸಂಗ ಸೃಷ್ಟಿ ಆಗಲೇಬಾರ್ದು. ಅದು ನೆಲಮಂಗಲ ಆಕ್ಸಿಡೆಂಟ್ಗೆ ಸಂಬಂಧಪಟ್ಟ ಹಾಗೆ. ನಾನು ಸ್ವಲ್ಪ ಹೊತ್ತಿಗೆ ಮುಂಚೆ ಆ ನೆಲಮಂಗಲದ ಆಕ್ಸಿಡೆಂಟ್ ಸ್ಪಾಟ್ ಇತ್ತಲ್ಲ, ಅಲ್ಲಿಗೆ ಹೋದೆ. ಅಲ್ಲಿ ಒಂದಷ್ಟು ದೃಶ್ಯಗಳನ್ನು ನೋಡ್ತಾ ಇದ್ರೆ ಎಂಥವ್ರನ್ನೂ ಕೂಡ ಒಂದು ರೀತಿಯಲ್ಲಿ ಬೆಚ್ಚಿ ಬೀಳಿಸುವ ರೀತಿಯಲ್ಲಿದೆ. ಆ ವೋಲ್ವೋ ಕಾರಿನ ಮೇಲೆ ಬಿದ್ದಂತಹ ಕಂಟೈನರ್ ಅಂತೂ ಕಂಪ್ಲೀಟ್ ನಜ್ಜುಗುಜ್ಜಾಗಿ ಹೋಗ್ಬಿಟ್ಟಿದೆ. ಇನ್ನೊಂದು ಕಡೆಯಿಂದ ಅತ್ಯಂತ ಸೇಫ್ ಅಂತ ಕರೆಸ್ಕೊಳ್ಳುವಂತ ಆ ವೋಲ್ವೋ ಕಾರ್ ಇದೆಯಲ್ಲ, ಆ ವೋಲ್ವೋ ಕಾರ್ ಕೂಡ ಕಂಪ್ಲೀಟ್ ಆಗಿ ಅಪ್ಪಚ್ಚಿ ಆಗ್ಬಿಟ್ಟಿದೆ. ಹಾಗೆ ಆ ಕಂಟೈನರ್ ಈ ವೋಲ್ವೋ ಕಾರ್ ಮೇಲೆ ಬೀಳೋಕು ಮುನ್ನ ಒಂದು ಲಾರಿಗೆ ಡಿಕ್ಕಿ ಹೊಡೆದಿತ್ತು. ಆ ಲಾರಿ ಕೂಡ ನಜ್ಜುಗುಜ್ಜಾಗ್ಬಿಟ್ಟಿದೆ. ಅದೃಷ್ಟ ಕೈ ಕೊಟ್ಟು ಬಿಟ್ರೆ ಏನ್ ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಈ ಘಟನೆಯ ಸಾಕ್ಷಿ ನೋಡಿ. ಆ ಸ್ಪಾಟ್ ಅನ್ನು ನೋಡ್ತಿದ್ದಂತ ಸಂದರ್ಭದಲ್ಲಿ ಅದು ಆಕ್ಸಿಡೆಂಟ್ ಆಗುವ ರೀತಿಯಲ್ಲೂ ಕೂಡ ಇರಲಿಲ್ಲ. ಜೊತೆಗೆ ಆ ವೋಲ್ವೋ ಕಾರು ಹಾಗೆ ಆ ಕಂಟೈನರ್ ಮುಖಾಮುಖಿ ಡಿಕ್ಕಿ ಆಗಿದ್ದು ಕೂಡ ಅಲ್ಲ. ಮುಖಾಮುಖಿ ಡಿಕ್ಕಿ ಆಗಿದ್ರು ಕೂಡ ವೋಲ್ವೋ ಕಾರ್ ಅತ್ಯಂತ ಸೇಫ್ ಆಗಿರುವಂತ ಕಾರ್, ಇವ್ರು ಉಳ್ಕೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಆದ್ರೆ ಎಷ್ಟರ ಮಟ್ಟಿಗೆ ಅದೃಷ್ಟ ಕೆಟ್ಟಿತ್ತು ಅಂದ್ರೆ, ವೋಲ್ವೋ ಕಾರ್ ಈ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಕಂಟೈನರ್ ಆ ಕಡೆಯಿಂದ ಬರ್ತಾ ಇತ್ತು. ಆ ಕಂಟೈನರ್ ಈ ಕಡೆ ಪಲ್ಟಿ ಹೊಡೆದು ಬಿಟ್ಟಿದೆ ನೋಡಿ. ಅಲ್ಲಿ ಕಂಟ್ರೋಲ್ ತಪ್ಪಿದಂತ ಕಾರಣಕ್ಕಾಗಿ ಯಾರು ಉಳ್ಕೊಂಡಿಲ್ಲ. ಇಡೀ ಫ್ಯಾಮಿಲಿಯಲ್ಲಿ ಆರಕ್ಕಾರು ಮಂದಿಯೂ ಕೂಡ ಪ್ರಾಣವನ್ನ ಕಳ್ಕೊಂಡ್ರು. ನಾನೀಗ ಹೇಳಕೊಟ್ಟಿರೋದು ಆ ಫ್ಯಾಮಿಲಿಗೆ ಸಂಬಂಧಪಟ್ಟ ಹಾಗೆ. ಆಕ್ಸಿಡೆಂಟ್ ವಿಚಾರವನ್ನ ನೀವು ಈಗಾಗಲೇ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನೋಡಿರ್ತೀರಿ, ನಮ್ಮ third eye Kannada ಚಾನಲ್ ಕೂಡ ನೀವೆಲ್ಲರೂ ವೀಕ್ಷಣೆ ಮಾಡಿರ್ತೀರಿ. ಹೀಗಾಗಿ ಆಕ್ಸಿಡೆಂಟ್ ವಿಚಾರವನ್ನ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ, ಹೇಗಾಯ್ತು ಏನು ಎತ್ತ ಅಂತೇಳಿ. ಕೇವಲ ಫ್ಯಾಮಿಲಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ನಾನು ಮಾತಾಡ್ತೀನಿ, ಎಂತ ದುರದೃಷ್ಟ ಎದುರಾಯ್ತು ಅಂತ ಹೇಳಿ. ಆ ಫ್ಯಾಮಿಲಿಯ ಓನರ್ ಹೆಸರು ಚಂದ್ರಮ್ ಅಂತ ಹೇಳಿ. ಮೂಲತಃ ಈ ಮಹಾರಾಷ್ಟ್ರ ಕರ್ನಾಟಕ ಗಡಿಭಾಗ ಅಂದ್ರೆ ವಿಜಯಪುರ ಜಿಲ್ಲೆ ಬರುತ್ತಲ್ಲ, ಆ ಗಡಿಭಾಗದಲ್ಲಿ ಆ ಬರುವಂತ ಒಂದು ಊರ್ನವ್ರವರು. ಕನ್ನಡ ಬಹಳ ಚೆನ್ನಾಗಿ ಮಾತಾಡುವಂತಹ ಫ್ಯಾಮಿಲಿ ಅದು. ಬಹಳ ಕಷ್ಟಪಟ್ಟು ಮೇಲ್ ಬಂದಂತವ್ರು ಚಂದ್ರಮ್. ಅವ್ರ ಅಪ್ಪ ಅಮ್ಮ ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇರ್ಲಿಲ್ಲ, ಅಥವಾ ತುಂಬಾ ರಿಚ್ ಆಗಿರುವಂತ ಫ್ಯಾಮಿಲಿಯೂ ಕೂಡ ಅಲ್ಲ. ಮಗನನ್ನು ಕಷ್ಟಪಟ್ಟು ಇಂಜಿನಿಯರಿಂಗ್ ಅನ್ನ ಓದಿಸಿದ್ರು. ಅದನ್ನೇ ಪ್ಲಸ್ ಮಾಡ್ಕೊಂಡಂತ ಚಂದ್ರಮ್ ಸೀದಾ ಬೆಂಗಳೂರು ಕಡೆಗೆ ಬರ್ತಾರೆ. ಇಲ್ಲಿ ಒಂದಷ್ಟು ವರ್ಷಗಳ ಕಾಲ ಬೇರೆ ಬೇರೆ ಕಂಪನಿ ಕೆಲಸ ಮಾಡ್ತಾರೆ, ಅನುಭವವನ್ನ ಪಡೆದುಕೊಳ್ತಾರೆ. ಅದಾದ ನಂತರ ಸಾಫ್ಟ್ವೇರ್ ಸೊಲ್ಯೂಷನ್ ಕಂಪನಿಯನ್ನ ಅವರೇ ಓಪನ್ ಮಾಡ್ತಾರೆ. ಆ ಕಂಪನಿಯ ಮೂಲಕ ನೂರಾರು ಜನರಿಗೆ ಕೆಲಸವನ್ನ ಕೊಡ್ತಾರೆ. ಇತ್ತೀಚೆಗೆ ಪುಣೆಯಲ್ಲೂ ಕೂಡ ಒಂದು ಕಂಪನಿಯನ್ನ ಓಪನ್ ಮಾಡಿದ್ರು. ಹೀಗೆ ಬಹಳ ಖುಷಿ ಖುಷಿಯಾಗಿತ್ತ ಫ್ಯಾಮಿಲಿ. ಗಂಡ ಹೆಂಡತಿ ಇಬ್ರು ಮಕ್ಕಳು, ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ, ಬಹಳ ಚೆನ್ನಾಗಿದ್ರು. ಅಂದ್ರೆ ಕಂಪನಿಲಿ ಒಳ್ಳೆ ಪ್ರಾಫಿಟ್ ಇತ್ತು, ಅವರ ಕಂಪನಿಲಿ ಒಳ್ಳೆ ಹೆಸರು ಮಾಡಿದ್ರು, ಭಾರಿ ಒಳ್ಳೆ ಯಜಮಾನ ಎನ್ನುವಂತ ಮಾತನ್ನ ಕಂಪನಿ ಉದ್ಯೋಗಿಗಳು ಕೂಡ ಹೇಳ್ತಾ ಇದ್ರು. ಆ ಹೀಗಿರುವಾಗ ಒಂದು ಕಾರ್ ಪರ್ಚೇಸ್ ಮಾಡ್ತಾರೆ. ಬಹಳ ಬೇಸರ ಅಂದ್ರೆ ಆ ಕಾರೇ ಇವರು ಬದುಕಿನಲ್ಲಿ ಯಮನ ರೂಪದಲ್ಲಿ ಬಂದ್ಬಿಡ್ತಲ್ಲ ಅಂತ. ನನ್ನ ಪ್ರಕಾರ ಆ ಕಾರ್ ತಗೊಳ್ಳೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಿರ್ತಾರೆ. ಕಾರ್ಗೆ ಸಾಧಾರಣವಾಗಿ ಕೋಟಿ ಕೋಟಿ ಹಣವನ್ನ ಯಾರೂ ಹಾಕೋದಿಲ್ಲ. ಕೋಟಿ ಹಣವನ್ನ ಹಾಕ್ತಾರಂದ್ರೆ ಯಾಕೆ? ಸೇಫ್ ಆಗಿರ್ಬೇಕು, ಪ್ರಾಣಾಪಾಯ ಆಗ್ಬಾರ್ದು, ಯಾವುದೇ ಸಮಸ್ಯೆ ಆಗ್ಬಾರ್ದು ಅಂತ. ಹೀಗೆ ಹುಡುಕಿ ಹುಡುಕಿ ವೋಲ್ವೋ ಕಾರನ್ನ ಎರಡು ತಿಂಗಳ ಮುಂದೆ ಆ ಕುಟುಂಬದವರು ಪರ್ಚೇಸ್ ಮಾಡಿರ್ತಾರೆ ನೋಡಿ.
ವೋಲ್ವೋ ಕಾರ್ಗೂ ಅಥವಾ ಬೇರೆ ಕಾರ್ಗಳಿಗೂ ನೀವು ಕಂಪೇರ್ ಮಾಡಿದ್ರೆ, ಲಕ್ಷದಲ್ಲಿ ಸಿಗುವಂತ ಕಾರ್ಗಳಿಗೆ ಕಂಪೇರ್ ಮಾಡಿದ್ರೆ ಬಹಳ ವ್ಯತ್ಯಾಸ ಏನಿಲ್ಲ. ಅಂದ್ರೆ ಒಳಗಡೆ ಹೊರಗಡೆ ಬಹಳ ವ್ಯತ್ಯಾಸ ಕಾಣೋದಿಲ್ಲ ಔಟ್ಲುಕ್ ಎಲ್ಲ. ಆದ್ರೆ ಸೇಫ್ಟಿ ವಿಚಾರಕ್ಕೆ ಬಂದಾಗ ವೋಲ್ವೋ ಕಾರ್ ತುಂಬಾ ಸ್ಟ್ರಾಂಗ್ ಅದು. ಆ ಕಾರಣಕ್ಕಾಗಿ ಆ ಕುಟುಂಬ ಒಂದೂವರೆ ಕೋಟಿ ಹಣವನ್ನ ಖರ್ಚು ಖರ್ಚು ಮಾಡಿ ಎರಡು ತಿಂಗಳ ಹಿಂದೆ ಆ ವೋಲ್ವೋ ಕಾರನ್ನ ಪರ್ಚೇಸ್ ಮಾಡಿರ್ತಾರೆ. ಹೀಗೆ ಆ ವೋಲ್ವೋ ಕಾರಿನಲ್ಲಿ ಕ್ರಿಸ್ಮಸ್ ರಜೆ ಅಂತ ಹೇಳಿ ಅಪ್ಪ ಅಮ್ಮನ್ನ ನೋಡಬೇಕು ಅಂತ ವಿಜಯಪುರದ ಕಡೆಗೆ ಹೊರಟು ಬಿಟ್ಟಿದ್ರು. ಆ ಫ್ಯಾಮಿಲಿಯಲ್ಲಿ ಇದ್ದವ್ರು ಎಷ್ಟು ಜನ ಹೇಳಿ, ಕೆಲವೇ ಕೆಲವು ಮಂದಿ, ಗಂಡ ಹೆಂಡತಿ ಇಬ್ರು ಮಕ್ಕಳು, ಹಾಗೆ ಚಂದ್ರಮೌರಿಗೆ ತಂಗಿ, ತಂಗಿಯ ಮಗ, ಇಷ್ಟು ಜನ ಅವರ ಕ್ಲೋಸ್ ರಿಲೇಟಿವ್ ಅಥವಾ ಒಂದು ಕುಟುಂಬ ಅಂತ ಇದ್ದಿತ್ತು. ಅವರೆಲ್ಲರೂ ಕೂಡ ಕಾರ್ನಲ್ಲಿ ಖುಷಿ ಖುಷಿಯಾಗಿ ಹೊರಟು ಬಿಟ್ಟಿದ್ರು. ಆದ್ರೆ ಕಂಟೈನರ್ ಲಾರಿ ಯಮನ ರೂಪದಲ್ಲಿ ಬಂದ್ಬಿಡ್ತು. ಆ ಕಂಟೈನರ್ಗೆ ಏನೋ ಕಾರ್ ಅಡ್ಡ ಬಂತಂತೆ, ಆತ ಬಲಗಡೆ ತಿರ್ಸ್ಬಿಟ್ಟ. ತಿರುಗಿಸ್ತಾ ಇದ್ದ ಹಾಗೆ ಈ ವೋಲ್ವೋ ಕಾರ್ನ ಮೇಲೆ ಪಲ್ಟಿ ಆಗ್ಬಿಡ್ತು. ಕಾರ್ನಲ್ಲಿ ಒಳಗಡೆ ಇದ್ದಂತ ಈ ಕುಟುಂಬದವರಿಗೆ ಕೂಗೋದಿಕ್ಕೂ ಕೂಡ ಆ ಭಗವಂತ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಆಕ್ಸಿಡೆಂಟ್ ಆದಾಗ ಏನ್ ಮಾಡ್ತೀವಿ ಹೇಳಿ? ಒಂದಷ್ಟು ಜನರ ಆಸ್ಪತ್ರೆಗೆ ದಾಖಲಿಸೋಕೆ ಅವಕಾಶ ಸಿಗತ್ತೆ, ಇಲ್ಲ ಅಟ್ಲೀಸ್ಟ್ ಕಾಪಾಡಿ ಕಾಪಾಡಿ ಅಂತ ಕಿರ್ಚ್ತಾರೆ, ಅಥವಾ ಕಾಲು ಕೈ ಮುರಿದೋಗೋದು ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಆದ್ರೆ ಇವರು ವಿಚಾರದಲ್ಲಿ ಯಾರಿಗೂ ಕಾಪಾಡೋದಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಕಂಟೈನರ್ ಎತ್ಕು ಎತ್ತಕ್ಕೆ ಮನುಷ್ಯರ ಕೈಯಲ್ಲಿ ಆಗಲ್ಲ, ಅವ್ರಿಗೆ ಕಿರ್ಚಾಡೋದಕ್ಕೂ ಅವಕಾಶ ಇಲ್ಲ. ಕಂಟೈನರ್ ಆ ವೋಲ್ವೋ ಕಾರ್ ಮೇಲೆ ಬೀಳ್ತಾ ಇದ್ದ ಹಾಗೆ ಇಡೀ ಕಾರ್ ಅಪ್ಪಚ್ಚಿ ಒಳಗಡೆ ಇದ್ದವ್ರದ್ದೆಲ್ಲರದ್ದು ಕೂಡ ಪ್ರಾಣ ಪಕ್ಷಿ ಹೊರಟೋಗಿ ಬಿಡುತ್ತೆ. ಎರಡು ತಿಂಗಳ ಹಿಂದೆ ಖರೀದಿ ಮಾಡಿದ್ದಂತ ಕಾರದು ಇಡೀ ಕುಟುಂಬವನ್ನ ಬಲಿ ತೆಗೆದುಕೊಂಡು ಬಿಡ್ತು ನೋಡಿ. ಅದೃಷ್ಟ ಕೈ ಕೊಟ್ಟಿತ್ತು, ಏನ್ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಇಡೀ ಕುಟುಂಬವೇ ಇದೀಗ ಸರ್ವನಾಶ ಆಗುವಂತ ಪರಿಸ್ಥಿತಿ. ಈಗ ಆ ಕಂಪನಿಲಿ ಕೆಲಸ ಮಾಡ್ತಿದ್ರಲ್ಲ ಅವರಿಗೊಂದು ರೀತಿಯಲ್ಲಿ ಅನಾಥ ಮನೋಭಾವ, ಅಂದ್ರೆ ಕಂಪನಿ ಯಜಮಾನ ಕಳ್ಕೊಂಡಿದ್ದಾರೆ, ಮುಂದೇನು ನಮ್ಮ ಕೆಲಸದ ಕತೆ ಏನು, ಅವರೆಲ್ಲರೂ ಕೂಡ ಯೋಚನೆ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಇನ್ನು ಬಹಳ ಬೇಸರ ಅಂದ್ರೆ, ನಾವು ತುಂಬಾ ಸಂದರ್ಭದಲ್ಲಿ ಯಾರಾದ್ರೂ ಸಾವನ್ನಪ್ಪಿದಾಗ ಅಳೋದಿಕ್ಕೆ ಅಂತ ಕುಟುಂಬದಲ್ಲಿ ಒಂದಷ್ಟು ಜನ ಇರ್ತಾರೆ. ಅಂದ್ರೆ ದುಃಖಿಸೋಕೆ, ಅಯ್ಯೋ ನಮ್ಮ ಕುಟುಂಬದವ್ರು ಕಳ್ಕೊಂಡ್ವಿ ಏನು ಅಂತ ಹೇಳೋದಿಕ್ಕೆ. ಆದ್ರೆ ಅವ್ರ ಕುಟುಂಬದಲ್ಲಿ ಯಾರು ಉಳ್ಕೊಂಡಿಲ್ಲಲ್ಲ. ಗಂಡ ಹೋದಾಗ ಹೆಂಡತಿ ಅಳೋದಿಕ್ಕೆ, ಅಥವಾ ಗಂಡ ಹೆಂಡತಿ ಹೋದಾಗ ಮಕ್ಕಳು ಅಳೋದಿಕ್ಕೆ, ಅಥವಾ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಹೋದಾಗ ಅವ್ರ ತಂಗಿ ತಂಗಿ ಮಕ್ಕಳು ಅಳ್ತಾರೆ ಅನ್ನೋದಿಕ್ಕೆ ಇಡೀ ಕುಟುಂಬ ಕುಟುಂಬವೇ ಸರ್ವನಾಶ ಆಗಿದೆ. ಚಂದ್ರಮ್ಮ ಅಪ್ಪ ಅಮ್ಮ ಪಾಪ ವಯಸ್ಸಾದವರು. ಈ ವಯಸ್ಸಾದಂತ ಸಂದರ್ಭದಲ್ಲಿ ಮಗನ ಸಾವನ್ನ ಅದ್ ಹೇಗೆ ಸಹಿಸ್ಕೊಳ್ತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಅತ್ಯಂತ ಭಾವನಾತ್ಮಕವಾದಂತ ಸನ್ನಿವೇಶ. ಆ ಕಾರಣಕ್ಕಾಗಿ ಈ ಸಂಗತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನಿಸ್ತು. ಯಾಕಂದ್ರೆ ಅದೃಷ್ಟ ಕೈ ಕೊಟ್ಟಾಗ ಏನ್ ಬೇಕಾದ್ರೂ ಆಗ್ಬಹುದು. ಜೊತೆಗೆ ಜೊತೆಗೆ ಸಾವು ಯಾವಾಗ ಯಾವ ರೂಪದಲ್ಲಿ ಹೇಗೆ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಕೂಡ ಈ ಘಟನೆಯ ಸಾಕ್ಷಿ. ಈ ಕಾರಣಕ್ಕಾಗಿ ಹಿರಿಯರು ಯಾವಾಗ್ಲೂ ಹೇಳ್ತಿರ್ತಾರೆ, ಸಾವು ಯಾವಾಗ ಬೇಕಾದ್ರೂ ಹುಡ್ಕೊಂಡು ಬರಬಹುದು ಕಂದ, ಇರುವಷ್ಟು ದಿನಗಳ ಕಾಲ ಖುಷಿಯಾಗಿರು, ಇನ್ನೊಬ್ಬರನ್ನ ನೋಯಿಸ್ಬೇಡ, ಅಸೂಯೆ ಪಡಬೇಡ, ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸು ಅಂತ ಹೇಳಿ. ಯಾಕಂದ್ರೆ ಹೋಗುವಾಗ ಹೊತ್ಕೊಂಡು ಹೋಗೋದು ಏನೂ ಇರೋದಿಲ್ಲ. ಜೊತೆಗೆ ನಾನು ಅರವತ್ತು ವರ್ಷ ಬದುಕಬೇಕು, ಎಪ್ಪತ್ತು ವರ್ಷ ಬದುಕಬೇಕು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ಬೇಕಾದ್ರೂ ಯಾವ ರೂಪದಲ್ಲಿ ಬೇಕಾದ್ರೂ ಸಾವು ಬರುತ್ತೆ. ಸತ್ತಂತ ಸಂದರ್ಭದಲ್ಲಾದ್ರೂ ನಾಲ್ಕು ಜನ ನಮ್ಮ ಬಗ್ಗೆ ಒಳ್ಳೆ ಮಾತಾಡ್ಬೇಕು ಅಂದ್ರೆ ಇದ್ದಾಗ ಒಳ್ಳೆ ಕೆಲಸವನ್ನ ಮಾಡ್ಬೇಕು. ಧನ್ಯವಾದ. ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.